ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಎಂತಹ ಜನರು ಭೂಮಿ ಮೇಲೆ ದೀರ್ಘಕಾಲ ಬದುಕಲು ಸಾಧ್ಯವಾಗುತ್ತೆ, ಆಯಸ್ಸು ಪೂರ್ತಿ ಎಂತಹ ಜನರು ಅಕಾಲ ಮೃತ್ಯುವಿಗೆ ಪ್ರಾಪ್ತಿಯಾಗದಂತೆ ಭೂಮಿಯ ಮೇಲೆ ನೈಜವಾಗಿ ಬದುಕುತ್ತಾ ಕಾಲ ಕಳೆದು ಆಯಸ್ಸು ಪೂರ್ತಿಗೊಳಿಸಲು ಯಾರಿಗೆ ಸಾಧ್ಯವಾಗುತ್ತೆ, ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಎಷ್ಟೋ ಜನರಿಗೆ ಅಕಾಲ ಮೃತ್ಯುಗಳು, ಸಮಸ್ಯೆಗಳು, ನಿಗೂಢವಾದಂತಹ ಜೀವನದಲ್ಲಿ ಘಟನೆಗಳು ನಡೆದು ಮನುಷ್ಯ ಜೀವನವನ್ನು ಕೂಡ ಅವರು ಪೂರ್ಣ ಎಚ್ಚರದಿಂದ, ಪೂರ್ಣ ಸಕಾರಾತ್ಮಕವಾಗಿ, ಪೂರ್ಣ ಕ್ರಿಯಾಶೀಲವಾಗಿ ಕಾರ್ಯವನ್ನು ಮಾಡಲು ಸಾಧ್ಯ ಆಗೋದಿಲ್ಲ. ಇಂತಹ ಸಕಾರಾತ್ಮಕ, ಕ್ರಿಯಾಶೀಲ ಮತ್ತು ಪೂರ್ಣತೆಯೊಂದಿಗೆ ಯಾರು ತನ್ನ ಭೂಮಿಯ ಮೇಲಿನ ಒಂದು ಪ್ರವಾಸ ಏನಿದೆ ಅದನ್ನು ಯಾವುದೇ ಸಮಸ್ಯೆಗಳಿಲ್ಲದೆ ಪೂರ್ಣಗೊಳಿಸಲು ಯಾರಿಗೆ ಇಂತಹ ಮನುಷ್ಯರಿಗೆ ಸಾಧ್ಯವಾಗುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವೀಡಿಯೋಗಳನ್ನು ವೀಕ್ಷಿಸ್ಬೋದು. ಸಮಸ್ಯೆಗಳಿದ್ದರೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆಯೇ ಯಂತ್ರ ರಚನೆ ಮಾಡಿಸ್ಬೋದು ಸಮಸ್ಯೆಗಳ ನಿವಾರಣೆಗೆ ಮತ್ತು ಅನುಕೂಲದ ಪ್ರಾಪ್ತಿಗೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಾಗೆ ನೆಗೆಟಿವಿಟಿ ರಿಮೂವಲ್ ಎರಡು ರೀತಿಗೆ ಆಲ್ ಕೂಡ ಇದೆ. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೊಂಡು ಅನುಕೂಲ ಪಡೆಯಬಹುದು. ಈಗ ವಿಡಿಯೋದ ವಿಚಾರದಲ್ಲಿ ಮುಂದುವರಿಯೋಣ. ಭೂಮಿ ಮೇಲೆ ಕೆಲ ಘಟನೆಗಳನ್ನು ನಿಶ್ಚಯಗೊಳಿಸಲಾಗಿದೆ. ಅದು ಸಕಾರಾತ್ಮಕ ಘಟನೆಗಳಲ್ಲಿ ನಾವು ಅದನ್ನು ಗಣನೆಗೆ ತೆಗೆದುಕೊಂಡ್ರೆ ಇಂತಹ ಕಾರ್ಯಗಳ ಮುಖೇನ ಈ ಜೀವ ಜಗತ್ತಿನಲ್ಲಿ ಎಷ್ಟೆಷ್ಟು ಹಾನಿಕಾರಕ ಜೀವಗಳು ಅಂದರೆ ಮನುಷ್ಯವರ್ಗ ಕಾರ್ಯಗಳನ್ನು ಮಾಡುತ್ತಿದ್ದಾಗ್ಯೂ ಕೂಡ ಆ ಯಾವುದೇ ಕಾರ್ಯಗಳಿಗೆ ಪ್ರಭಾವಕ್ಕೆ ಆ ಜೀವ ಒಳಗಾಗುತ್ತೆ. ಅಂದರೆ ಯಾವ ಮನುಷ್ಯ ದೀರ್ಘಕಾಲ ಬದುಕ್ತಾರೆ ಆ ಮನುಷ್ಯ ಅಂತ ಯಾವುದೇ ಹಾನಿಕಾರಕ ಪ್ರಭಾವಕ್ಕೆ ಒಳಗಾಗದೆ ಈ ಮಾನವ ಜನಾಂಗದ ಅಂದರೆ ಮನುಷ್ಯನ ಮಧ್ಯೆ ಇದ್ದು ಬದುಕ್ತಕ್ಕಂಥದ್ದು ಕೆಲ ಜನರಿಗೆ ಮಾತ್ರ ಸಾಧ್ಯ ಆಗುತ್ತೆ. ಹಾಗಾದರೆ ಮನುಷ್ಯರ ಗುಣಲಕ್ಷಣಗಳು ಏನು ಅಂತ ನಾವು ನೋಡೋದಾದರೆ, ಯಾರು ದೇಹಕ್ಕೆ ಅಪ್ರಾಕೃತಿಕ ಹಾನಿಕಾರಕ ರೋಗ ರುಜಿನಗಳನ್ನು ಬರೆಸಿಕೊಳ್ಳೋದಿಲ್ಲ. ಅದು ಹೇಗೆ ಸಾಧ್ಯ?
ಅಂದರೆ ರೋಗ ರುಜಿನಗಳು ಬರ್ತಕ್ಕಂಥದ್ದು ಒಂದು ಕಲುಷಿತ ಆಹಾರ ಸೇವನೆ, ಒಂದು ಕಲುಷಿತ ವಿಷಯಗಳ ಸೇವನೆ. ಈ ಎರಡು ಕಾರಣಗಳಿಂದ ಮಾತ್ರ ದೇಹದಲ್ಲಿ ಅನಾರೋಗ್ಯಗಳು ಬರ್ತವೆ. ಒಂದು ಕಲುಷಿತ ಆಹಾರದ ಸೇವನೆ, ಮತ್ತೊಂದು ಕಲುಷಿತ ವಿಷಯಗಳ ಸೇವನೆ. ಅಂದರೆ ಮಾತುಗಳಾಗಿರ್ಬೋದು, ಆಲೋಚನೆಗಳಾಗಿರ್ಬೋದು, ಕಾರ್ಯಗಳಾಗಿರ್ಬೋದು. ಇಲ್ಲಿ ಬರ್ತಕ್ಕಂಥದ್ದೇ ವಿಷಯಗಳು. ಈ ವಿಷಯಗಳ ಸೇವನೆಯನ್ನು ಮಾಡೋದ್ರಿಂದ, ಆಹಾರದ ಸೇವನೆ ಮಾಡೋದ್ರಿಂದ ರೋಗಗಳು ಬರುತ್ತೆ. ಈ ಎರಡೂ ವಿಚಾರದಲ್ಲಿ ಸಮನ್ವಯತೆಯನ್ನು ಕಾಯ್ದುಕೊಂಡು ಆಹಾರವನ್ನು ಸೇವಿಸುವ ಮೂಲಕ ದೇಹವನ್ನು ರಕ್ಷಿಸುವ, ವಿಷಯಗಳನ್ನು ಸಕಾರಾತ್ಮಕವಾಗಿ ಸೇವಿಸುವ ಮೂಲಕ ಬುದ್ಧಿಯನ್ನು ರಕ್ಷಿಸುವ ಕಾರ್ಯವನ್ನು ಮಾಡಿ ಯಾರು ಶಾಂತ ಮತ್ತು ಸಮಚಿತ್ತದಿಂದ ನಡೆಯುತ್ತಾರೋ ಅವರ ಅರ್ಧ ಆಯಸ್ಸಿನ ಕಾರ್ಯಗಳು ಸಫಲವಾಗಿ, ಹಾನಿಕಾರಕ ಕಾರ್ಯಗಳು ಯಥಾಉಚಿತವಾಗಿ ದೂರವಾಗ್ತವೆ. ಯಥಾಉಚಿತ ಅಂದರೆ ಯಾವುದೇ ಒಂದು ಕಷ್ಟ ಸಾಧ್ಯ ಪ್ರಯತ್ನ ಇಲ್ಲದೆ ಹಾಗೆ ಸಾಮಾನ್ಯ ರೂಪದಲ್ಲಿ ಕೂಡ ಅಂಥ ಸಮಸ್ಯೆಗಳು ದೂರ ಆಗ್ತವೆ. ಕಾರಣ ಇಷ್ಟೇ, ದೇಹದಲ್ಲಿ ಕಲುಷಿತ ರೋಗಾಣುಗಳು ಸೇರಿಕೊಂಡಿದ್ದಂತಹ ಪಕ್ಷದಲ್ಲಿ ಕಲುಷಿತ ಬುದ್ಧಿಯ ಜನರ, ಕಲುಷಿತ ದೇಹದ ಜನರ ಸಂಪರ್ಕ ಮತ್ತು ಕಲುಷಿತ ಕರ್ಮಗಳನ್ನು ಮಾಡ್ತಕ್ಕಂಥ ಜನರ ಸಂಪರ್ಕ ಮತ್ತು ಕಲುಷಿತ ಆತ್ಮಗಳು, ರೋಗ ರುಜಿನಗಳಿಂದ ಸತ್ತೋಗಿರ್ತಕ್ಕಂಥದ್ದು, ರೋಗ ರುಜಿನಗಳಿಂದ ಕೂಡಿರ್ತಕ್ಕಂಥ ಆತ್ಮಗಳ ಸಂಪರ್ಕ ಆಗುತ್ತೆ. ಯಾವಾಗ ಮನುಷ್ಯನ ದೇಹ ಆರೋಗ್ಯಪೂರ್ಣವಾಗಿರುತ್ತೆ, ಬುದ್ಧಿ ಆರೋಗ್ಯಪೂರ್ಣವಾಗಿರುತ್ತೆ, ಅಂತಹ ಜೀವ, ದೇಹದಲ್ಲಿ ಇರ್ತಕ್ಕಂಥ ಜೀವ ಯಾವುದೇ ರೀತಿಯಾದಂಥ ಹಾನಿಕಾರಕ ಜನರೊಂದಿಗೆ ಸೇರ್ಪಡೆ ಆಗೋದಿಲ್ಲ, ಅಂಥ ಸಂದರ್ಭ ನಿರ್ಮಾಣ ಆಗೋದಿಲ್ಲ. ಪ್ರಕೃತಿಯ ತತ್ವ ಇದು. ಸಕಾರಾತ್ಮಕ ಇದ್ದವರಿಗೆ ಸಕಾರಾತ್ಮಕ ಲಭ್ಯ ಆಗುತ್ತೆ, ನಕಾರಾತ್ಮಕ ಇದ್ದವರಿಗೆ ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ನಕಾರಾತ್ಮಕನೇ ಆಗುತ್ತೆ. ಹಾಗಾಗಿ ಯಾರು ಆಹಾರದ ಸೇವನೆಯ ಮೂಲಕ, ವಿಷಯಗಳ ಸೇವನೆಯ ಮೂಲಕ ದೇಹ ಮತ್ತು ಮನಸ್ಸಿನ ಚಿಕಿತ್ಸೆಯನ್ನು ಮಾಡ್ಕೊಂಡಿರ್ತಾರೆ, ಅವರಿಗೆ ದೀರ್ಘಕಾಲ ಬದುಕಲು ಅನುಕೂಲ ಆಗುತ್ತೆ. ಯಾವಾಗ ದೇಹಕ್ಕೆ ರೋಗ ರುಜಿನಗಳು ಉತ್ಪನ್ನ ಆಗ್ತವೆ, ಉದಾಹರಣೆಗೆ ಅದು ಕ್ಯಾನ್ಸರ್ ಆಗಿರ್ಬೋದು, ಅಥವಾ ಏಡ್ಸ್ ಆಗಿರ್ಬೋದು, ಅಥವಾ ಈ ಒಂದು ಕರೋನಾ ಅಂತಾಗಿರ್ಬೋದು, ಯಾರಿಗೆ ಹಾನಿಕಾರಕ ಲಕ್ಷಣಗಳು ತುಂಬ ದೊಡ್ಡ ಮಟ್ಟದಲ್ಲಿ ಕಂಡುಬರುತ್ತೆ, ಅವು ದೇಹ ಉಳಿದಿಲ್ಲ ಇಲ್ಲಿವರೆಗೆ ಜಗತ್ತಲ್ಲಿ ನೀವು ನೋಡಿ. ಅಂದರೆ ಅನ್ಯ ಮನುಕುಲಕ್ಕೆ, ಮನುಷ್ಯರಿಗೆ ಹಾನಿಯನ್ನು ಉಂಟು ಮಾಡುತ್ತೆ ಅನ್ನುವ ಕಾರಣಕ್ಕೆ ಪ್ರಕೃತಿ ಆ ಜೀವವನ್ನು ಭೂಮಿಯಲ್ಲಿ ದೀರ್ಘಕಾಲ ಬದುಕಲು ಅವಕಾಶವನ್ನು ಕೊಡೋದಿಲ್ಲ. ಅಂದರೆ ಮನುಷ್ಯ ಸತ್ತೋಗ್ತಾರೆ. ಇದು ಒಂದು ಗುಟ್ಟು. ಒಂದು ದೇಹದ ರಕ್ಷಣೆ, ಬುದ್ಧಿಯ ರಕ್ಷಣೆ, ಸಕಾರಾತ್ಮಕವಾಗಿ ರಕ್ಷಣೆ ಮಾಡುವ ಕಾರಣದಿಂದ ಮನುಷ್ಯ ದೀರ್ಘಕಾಲ ಬದುಕಲು ಸಾಧ್ಯವಾಗುತ್ತೆ. ನಂತರದಲ್ಲಿ ಇಷ್ಟಿದ್ರೆ ಸಾಕಾ? ಅವ್ರಿಗೆ ಏನೋ ಅಕಾಲ ಮೃತ್ಯು ಬರೋದಿಲ್ವ, ಸಮಸ್ಯೆ ಆಗೋದಿಲ್ವಾ, ಏನು ತೊಂದರೆ ಆಗೋದಿಲ್ವಾ, ಅವರನ್ನು ಅವರು ಹೇಗೆ ರಕ್ಷಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ? ಇಂತಹ ಕಲಿಯುಗದಲ್ಲಿ ಇಂತಹ ಬುದ್ಧಿಯನ್ನು ಕಲಿತಿರ್ತಕ್ಕಂಥ ಸಾಕಷ್ಟು ಜನ ಶಾಂತವಾಗಿ ಇರುವುದರ ಬದಲಿಗೆ 100ರಲ್ಲಿ 75% ಜನ ಅಗ್ರೆಸಿವ್, ಹಾನಿಕಾರಕ, ಕ್ರೋಧ, ಕಲುಷಿತ ಬುದ್ಧಿ, ಹೊಡೆದಾಟ, ಸಮಸ್ಯೆ ಇಂತಹ ವಿಷಯಗಳತ್ತ ಆಚರಣೆಗಳತ್ತ ಸಾಕ್ತಾ ಇರುವಾಗ ಆ ಮನುಷ್ಯ ತನ್ನ ದೇಹವನ್ನು ಆರೋಗ್ಯಪೂರ್ಣವಾಗಿ ಇಟ್ಕೊಂಡ ಮಾತ್ರಕ್ಕೆ, ಮನಸ್ಸನ್ನು ಆರೋಗ್ಯಪೂರ್ಣವಾಗಿ ಇಟ್ಕೊಂಡ ಮಾತ್ರಕ್ಕೆ ಪ್ರಕೃತಿಯಲ್ಲಿ ಹೇಗೆ ಉಳಿದು ಜನಗಳ ಮಧ್ಯೆ ಬದುಕಲು ಸಾಧ್ಯವಾಗುತ್ತೆ ಅಂತ ಪ್ರಶ್ನೆ ಬರುತ್ತೆ. ಹೇಗಿದ್ದಾಗ ಯಾವ ಜೀವ ಆರೋಗ್ಯದಿಂದ ಮತ್ತು ಬುದ್ಧಿಯಿಂದ ಸ್ವಸ್ಥವಾಗಿರುತ್ತೆ, ಆಗ ಜೀವ ತನ್ನ ಸಕಾರಾತ್ಮಕ ಪ್ರಯಾಣವನ್ನು ನಿರ್ಮಾಣ ಮಾಡಿಕೊಳ್ಳಲು ಮತ್ತು ನಿಯಮಿತವಾಗಿ ನಡೆಸಲು ಶಾಂತ ಚಿತ್ತ, ಶಾಂತ ಭಾವದಿಂದ ನಡೆಯುತ್ತಾ, ವಿವೇಚನೆಯಿಂದ ಮಾತುಗಳನ್ನಾಡುತ್ತಾ, ವಿವೇಚನೆಯಿಂದ ನಡೆಯುತ್ತಾ ಯಾವುದೇ ಕೋಪಕ್ಕೆ ಆಹ್ವಾನವನ್ನು ನೀಡೋದಿಲ್ಲ, ಯಾವುದೇ ಹಾನಿಕಾರಕ ಘಟನೆಗಳಿಗೆ ಆಹ್ವಾನ ನೀಡೋದಿಲ್ಲ. ಆ ಜೀವ ತನ್ನಲ್ಲಿ ತಾನು ಶಾಂತ ನಡೆನುಡಿಯಿಂದ ನಡೆದುಕೊಳ್ಳುತ್ತಾ ಹೋಗುತ್ತಾ ದೇಹದ ಆರೋಗ್ಯ ಸ್ಥಿತಿಯಲ್ಲಿ ಆಹಾರದ ಸಮನ್ವಯತೆ ಮತ್ತು ವಿಷಯಗಳ ಸ್ವೀಕಾರದ ಸ್ಥಿತಿಯಲ್ಲಿ ಆ ವಿಷಯಗಳ ಸಮನ್ವಯತೆ ಸಕಾರಾತ್ಮಕ ಮೂರನ್ನು ಕೂಡ ಕಾಯ್ದುಕೊಳ್ಳುತ್ತೆ. ನಡೆಯುವ ಮೂಲಕ, ನುಡಿಯ ಮೂಲಕ, ಕಾರ್ಯವನ್ನು ಮಾಡುವ ಮೂಲಕ ಎಲ್ಲೂ ಕೂಡ ಕ್ರೋಧ ಆಗಲಿ ಅಥವಾ ಯಾವುದೇ ಹಾನಿಕಾರಕ ನಡೆ ಆಗಲಿ, ಈ ಚಾಡಿ ಹೇಳುವುದಾಗಲಿ ಅಥವಾ ಹೊಡೆಯುವುದಾಗಲಿ ಅಥವಾ ಹಾನಿಕಾರಕ ಅತ್ಯಾಚಾರ, ಭ್ರಷ್ಟಾಚಾರ, ಯಾವ ನಡೆ ನುಡಿಗಳು ಮನುಷ್ಯನ ದೇಹವನ್ನು ಹಾಳು ಮಾಡ್ತಾವೆ, ಬುದ್ಧಿಯನ್ನು ಹಾಳು ಮಾಡ್ತಾವೆ, ಕೊನೆಗೆ ಜೀವವನ್ನೇ ಹಾಳು ಮಾಡಿ ಕಷ್ಟಕಾರ್ಪಣ್ಯಗಳಿಗೆ ಒಳದೂಗಿಸ್ತಾವೆ ಅಥವಾ ಒಳಪಡಿಸ್ತಾವೆ. ಅಂತಹ ಎಲ್ಲ ಕಾರ್ಯಗಳಿಂದ ಮುಕ್ತ ಆಗ್ಬಿಡುತ್ತೆ. ಯಾರೊಂದಿಗೆ ಎಲ್ಲೇ ಇದ್ದರೂ ಕೂಡ ಆ ಜೀವ ದೀರ್ಘ ಪ್ರಯಾಣ ಮಾಡಲು ಭೂಮಿಯ ಮೇಲೆ ಶಾಂತವಾಗಿ ಸಕಾರಾತ್ಮಕವಾಗಿರುವ ಕಾರಣ ಆಗ ಪ್ರಕೃತಿ ಕೂಡ ಆ ಜೀವಕ್ಕೆ ಯಾವುದೇ ರೀತಿಯಾದಂಥ ಹಾನಿ ಆಗ್ತಕ್ಕಂಥ ಸಂದರ್ಭವನ್ನು ನಿರ್ಮಾಣ ಮಾಡೋದಿಲ್ಲ, ಹಾನಿಯಾಗ್ತಕ್ಕಂತಹ ಯಾವುದೇ ಘಟನೆಗಳು ಕೂಡ ನಡೆಯೋದಿಲ್ಲ. ಬದಲಿಗೆ ಜನಗಳ ಮಧ್ಯೆ ಇದ್ದು, ಕುಟುಂಬದ ಮಧ್ಯೆ ಇದ್ದು, ಆ ಜೀವ ಜೀವಗಳ ಮಧ್ಯೆ ಇದ್ದು, ಅಂದರೆ ಪ್ರಾಣಿ ಪಕ್ಷಿ ನೀರು ಪ್ರಕೃತಿಯಿಂದನೂ ಕೂಡ ಸಾಕಷ್ಟು ಅವಘಡಗಳು ನಡೀತಾವೆ. ಅಂತ ಪ್ರಕೃತಿಯ ಮಧ್ಯೆ ಇದ್ದು ಕೂಡ ತನ್ನ ಜೀವ, ಜೀವನ ಮತ್ತು ಭೂಮಿಯ ಮೇಲಿನ ಪ್ರಯಾಣವನ್ನು ಸಂಪೂರ್ಣವಾಗಿ ನಿರ್ವಹಿಸುತ್ತೆ ಮತ್ತು ಆರಾಮದಾಯಕವಾಗಿಯೂ ಕೂಡ ಮುಗಿಸುತ್ತೆ. ಇಂತಹ ಜನರನ್ನು ನಾವು ಶಾಂತ ರೀತಿಯಿಂದ ಇರ್ತಕ್ಕಂಥದ್ದು ಮತ್ತು ಅವರ ದೇಹದಲ್ಲಿ ಆರೋಗ್ಯ ಇರ್ತಕ್ಕಂಥದ್ದು, ಬುದ್ಧಿಯಲ್ಲಿ ಶಾಂತ ಮತ್ತು ಸಕಾರಾತ್ಮಕ ಗುಣಲಕ್ಷಣಗಳನ್ನು ನಾವು ಕಾಣ್ತೇವೆ. ಅದು ಮಕ್ಕಳಾಗಿರ್ಬೋದು, ಸ್ತ್ರೀ ಪುರುಷರಾಗಿರ್ಬೋದು. ವಿಶೇಷವಾಗಿ ನೀವು ವೃದ್ಧಾಪ್ಯದಲ್ಲಿ ಇರ್ತಕ್ಕಂಥವ್ರನ್ನ ನೀವು ನೋಡಿದ್ರೂ ಕೂಡ, ಹಾಗೆ ಮಧ್ಯಮ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರನ್ನ ನೀವು ನೋಡಿದ್ರೂ ಕೂಡ ಈ ಲಕ್ಷಣಗಳು ಯಾರಿಗೆ ಕಂಡುಬರುತ್ತೆ ಅವರ ಜೀವನದಲ್ಲಿ ಬಾಧೆಗಳು ಕಡಿಮೆ, ಸಮಸ್ಯೆಗಳು ಕಡಿಮೆ, ದ್ವೇಷ ಕಲಹಗಳು ಕಡಿಮೆ ಮತ್ತು ಅವರಲ್ಲಿ ಪ್ರಗತಿಯೂ ಕೂಡ ಇರುತ್ತೆ. ಅಂತಹ ಹೈಯೆಸ್ಟ್ ಅಂದರೆ ಉತ್ತಮವಾದಂತಹ ಹೆಚ್ಚಿನ ಪ್ರಮಾಣದ ಪ್ರಗತಿ ಇಲ್ಲದಿದ್ದರೂ ಕೂಡ ಒಂದು ಶಾಂತ ಸಮಾನಾಂತರದ ಪ್ರಗತಿ ಅವರ ಜೀವನದಲ್ಲಿ ಸಮರ್ಪಕವಾಗಿ ಇರುತ್ತೆ. ಅದಕ್ಕೆ ಪ್ರಕೃತಿ ಕೂಡ ಸಹಕಾರವನ್ನು ನೀಡುತ್ತೆ. ಇಂತಹ ಜನರು ಯಾವುದೇ ರೋಗರುಜಿನಿಗೆ ತುತ್ತಾಗದೆ, ಯಾವುದೇ ಗಲಾಟೆ ಘರ್ಷಣೆಗೆ ತುತ್ತಾಗದೆ, ಯಾವುದೇ ಬಾಧೆಗಳಿಗೆ ತುತ್ತಾಗದೆ ಜೀವನವನ್ನು ಸಕಾರಾತ್ಮಕವಾಗಿ ನಿರ್ವಹಿಸಲಿಕ್ಕೆ ಪ್ರಕೃತಿ ಕೂಡ ಅನುಕೂಲವನ್ನು ನೀಡುತ್ತೆ. ಹಾಗಾಗಿ ದೈವಶಕ್ತಿಯ ಬಲ ಅನುಗ್ರಹ ಯಾರಿಗಿರುತ್ತೋ ಅವರು ಭೂಮಿ ಮೇಲೆ ಯಾವುದೇ ಭಾಗದಲ್ಲಿ, ಯಾವುದೇ ಜಾಗದಲ್ಲಿ ಎಲ್ಲೇ ಇರ್ಬೋದು, ಅವರಿಗೆ ಇಂತಹ ಒಂದು ಸೌಭಾಗ್ಯ ಅಂತನೂ ಹೌದು, ಒಂದು ಶುಭವೂ ಅಂತನೂ ಹೌದು, ಒಂದು ಅನುಕೂಲ ಅಂತವೂ ಹೌದು, ಆ ಜೀವದ ಒಂದು ಅದೃಷ್ಟ ಅಂತಾನೂ ಕೂಡ ಹೌದು. ಹೀಗೆ ಇಂತಹ ಎಲ್ಲ ಸಕಾರಾತ್ಮಕ ಅಂಶಗಳಿಂದ ಆ ಜೀವ ಸಂಪೂರ್ಣವಾಗಿ ಭೂಮಿಯ ಮೇಲೆ ಆಯಸ್ಸು ಪೂರ್ಣ ಬದುಕಲು ಸಾಧ್ಯವಾಗುತ್ತೆ. ಯಾವುದೇ ಕಲಹ, ಬಾಧೆಗಳು, ಗಲಾಟೆಗಳು, ರೋಗಗಳು, ಹಾನಿಕಾರಕ ವಿಚಾರಗಳು ಮನುಷ್ಯನನ್ನು ನಾಶ ಮಾಡ್ತಾವೆ ಅನ್ನೋದು ನಮಗೆ ಇದರಿಂದ ಗೊತ್ತಾಗುತ್ತೆ. ಎಲ್ಲಿ ಶಾಂತಿ, ಸಕಾರಾತ್ಮಕತೆ, ಹೊಂದಾಣಿಕೆ, ಸಹಬಾಳ್ವೆ ಮತ್ತು ದೇಹದ, ಮನಸ್ಸಿನ, ಜೀವನದ ಆರೋಗ್ಯವನ್ನು ರಕ್ಷಿಸುವತ್ತ ಗಮನವನ್ನು ಜೀವಗಳು ಹರಿಸ್ತಾವೆ ಅಂದರೆ ಮನುಷ್ಯ ವರ್ಗ ಅಂಥವರೇ ದೀರ್ಘಕಾಲ ಬದುಕಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಈ ಅಂಶಗಳನ್ನು ಪುನಃ ಇನ್ನೊಂದು ಸಾರಿ, ವಿಡಿಯೋದ ಅಂಶಗಳನ್ನು ಇನ್ನೊಂದು ಸಾರಿ ನೋಡಿ, ನಿಮಗೆ ವಿಡಿಯೋದ ಅಂಶಗಳು ಗೊತ್ತಾಗುತ್ತೆ ಏನು ಅಂತ. ಅದನ್ನು ಸ್ವಲ್ಪ ಅನಲೈಸ್ ಮಾಡಿ, ವಿಶ್ಲೇಷಣೆಯನ್ನು ಮಾಡಿ, ಸಮಾಧಾನ ಚಿತ್ತದಿಂದ ಕೂತ್ಕೊಂಡು ಆಲೋಚಿಸಿ, ನಂತರದಲ್ಲಿ ಈ ವಿಡಿಯೋದ ವಿಚಾರಗಳು ನಿಮಗೆ ತಿಳಿಯುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.